а <laughs> дада <laughs> <laughs> <laughs>

You are some Pakistanis. Hmm. <laughs> ほっこらほっこらこ。 This will be the next list one. Fill this is in the room called Gshdh Sin Henan Globalов Roar I had not seen that it has been Hahepi It has shown that the Ali The raw 柠

ಸೆಕೆಂಡ್ ಇಲ್ಲ ಆ ಈ ಕಚಲ್ದ ಯೋ ಮಲಕ dekat hey, ni japlah <laughs> oh, betul pasal Ha semua tu ನಾವು ಕೊಟ್ಟೆ

બગસ ને ના આડે આડે સર સપડા અડ્ડા અડ્ડા

I'm <laughs> ನಿರ್ದೇಶಕರು ಮತ್ತು ಪಕ್ಷ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜ್ ನಾಗರಾಜನವರೆ ಹಾಗೂ ಡಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಿಗ್ತನವರೇ ಯೂನಿಯನ್ ನಿರ್ದೇಶಕ ಆಗಿರ್ತಕ್ಕಂಥ ರಿಶ್ಮಣ್ಣವರೇ ನಮ್ಮ ಆರಾಧನಾ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸ್ವಾಮಿ ಅವರೇ ಹಾಗೂ ಮಾಲೀಕರು ಆಗಿರ್ತಕ್ಕಂಥ ಎನ್ಆರ್ ಸತ್ಯನ್ ಅವರೇ ಹಾಗೂ ಸಮಾಜ ಸೇವಕರು ಮತ್ತು ಮುಖಂಡರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ ವೇದಿಕೆ ಮೇಲೆ ಹಾಸನ ಆಗಿರ್ತಕ್ಕಂಥ ಕುರಿ ನಮ್ಮ ನಾಗರಾಜ್ ಸೊ ನಮ್ಮ ಮುಂಭಾಗದಲ್ಲಿ ಹಾಸದಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರೇ ಈ ಕಾರ್ಯಕ್ರಮ ಅಧ್ಯಕ್ಷ ವಹಿಸಿರ್ತಕ್ಕಂಥ ಶ್ರಮ ಪಂಚಾಯತ್ ಸೊ ನನ್ನ ತಾಯಿಂದ ಹಾಗೂ ಮಾಧ್ಯಮಿತ್ರರು ಹಾಗೂ ಎಲ್ಲ ಎಲ್ಲ ನನ್ನ ಅಕ್ಕಂಜರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದರೆ ತುಂಬಾ ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ತುಂಬಾ ಜನಕ್ಕೆ ಅವಕಾಶ ಕೊಡುವುದಿಲ್ಲ ಬಹುಶಃ ಬಹುಶಃ ಆ ನನ್ನ ಎಂ ಎಲ್ ಆಗಿದ ತಕ್ಷಣ ತಾಯಿ ಕನ್ನಡ ಮುಳಬಾಗ ತಾಲೂಕು ಎಲ್ಲಾ ಕಡೆ ಕೂಡ ಭಾಗ್ಯ ನಡೆಸ್ತಾ ಇದ್ದಂದ್ರೆ ನೀವು ಕೊಟ್ಟಿದ್ದ ಭಾಗ್ಯ ಅಂತ ಹೇಳ್ಬೋದು ನೀವು ನಮ್ಗೆ ಕೊಟ್ಟಿರ್ತಕ್ಕಂಥ ಭಾಗ್ಯ ಅಂತ ಹೇಳ್ಬೋದು ಏನು ಯಥೇಚ್ಛವಾಗಿ ನಮ್ಮ ನಗರ ಸರಳದಾಗೆ ನೀರಿಗೋಸ್ಕರ ನಾವು ಏನು ಹೋರಾಡ್ತಾ ಇದ್ವಿ ನೀರು ಅವಶ್ಯಕತೆ ಏನಿತ್ತು ಅನ್ನೋದನ್ನ ನಮ್ಮ ತಾಯಿಯನ್ನ ಮರುಪು ಮಾಡಿಕೊಂಡು ಇವತ್ತು ಏನು ಕುರುಳುಮಲೆ ಏನ್ ತುಂಬಿ ಕುರುಳುಮಲೆ ವಿನಾಯಕರ ಒಂದು ದರ್ಶನ ಮಾಡಿ ತುಂಬಿ ನಮ್ಮ ಕೌಂಡಲಿಕ್ಕೆ ಬರತಕ್ಕಂಥ ಕೌಂಡಿಲಿ ನದಿ ಮುನ್ನೂರ ತೊಂಬತ್ತೈದು ಎಕರೆ ಇರತಕ್ಕಂತ ಈ ನದಿ ಬಹುಶಃ ಆ ದೊಡ್ಡ ಮಟ್ಟಕ್ಕೆ ನದಿ ಅಂತ ಹೇಳ್ಬೋದು ಕರ್ನಾಟಕ ಸರ್ಕಾರ ಏನಾದ್ರು ಮನ್ಸು ಮಾಡಿದ್ರೆ ನೀರನ್ನ ಉಳಿಸ್ಕೊಂಡ್ಬಿಟ್ರೆ ಈಗಾಗ್ಲೇ ಪ್ರಸ್ಥಾನವನ್ನ ಎಲ್ಲಾ ಫೋಟೋಸ್ ಮತ್ತೆ ಮತ್ತೊಮ್ಮೆ ನಾಡಿದ್ದ ಬಂದು ಇದನ್ನೆಲ್ಲ ರೆಡಿ ಮಾಡಿ ಮತ್ತೆ ಸರ್ಕಾರಕ್ಕೆ ಇದೇ ಸೆಷನ್ ಅಲ್ಲಿ ನಾನು ಪ್ರಸ್ತಾವನೆ ಸಲ್ಲಿಸ್ತೀನಿ ಬಹುಶಃ ಈ ನದಿಯನ್ನ ಪೋಲಾಕ ಏನಾದ್ರು ಉಳಿಸ್ಕೊಂಬಿಟ್ರೆ ಈ ನೀರನ್ನ ಉಳಿಸ್ಕೊಂಬಿಟ್ರೆ ಇಡೀ ಮುಡಬಾಗಲ್ ತಾಲೂಕಿನ ಅರ್ಧ ತಾಲೂಕಿನ ಮುಕ್ಕಾಲ್ ತಾಲೂಕಿಗೆ ನೀರು ಸರಬರಾಜು ಮಾಡಬಹುದು ಮಾಡ್ಬೋದು ಇದನ್ನ ಆಗ್ದಂಗೆ ನಮ್ಮ ಸರ್ಕಾರಕ್ಕೆ ನವೆಂಬರ್ ಹದಿನೈದು ಹದಿನೈದು ತಾರೀಕು ಏನು ಸೆಷನ್ ಇದೆ ಆ ಸೆಷನ್ ಅಲ್ಲಿ ತಂದು ನಾನು ಮಾತಾಡ್ತೀನಿ ದಯವಿಟ್ಟು ಈ ನದಿನ ಉಳಿಸ್ಕೊಡಿ ಈ ಪೂರ್ ಇದನ್ನ ಉಳಿಸ್ಕೊಡಿ ಅಂತ ಹೇಳ್ತಾ ಇದೀನಿ ಈಗಾಗಲೇ ನಮ್ಮ ಸುಮ್ ಸಾಕಷ್ಟು ಜನ ನಾಯಕರು ಮುಂದೆ ಬಂದವ್ರೆ ನಮ್ಮ ಆರ್ ಎಸ್ ಮತ್ತು ಪ್ರಭಾಕರ್ ಮುಂದೆ ಬಂದವರು ಇವತ್ತಿಂದಲೇ ಲೈಟ್ ಲೈಟ್ ಅಲಂಕಾರ ಮಾಡಿ ಏನ್ ನೋಡೋರಿಗೆ ಒಂದು ಲೈಟ್ ಅಲಂಕಾರ ಮಾಡ್ಲಿಕ್ಕೆ ನಾಳೆಯಿಂದ ವ್ಯವಸ್ಥೆ ಮಾಡ್ತಾರೆ ಅಂತ ಅಂತ ಹೇಳಿದ್ದಾರೆ ನಾಳೆಯಿಂದ ಲೈಟ್ ವ್ಯವಸ್ಥೆ ಮಾಡ್ತಾರೆ ಈ ಕೌಂಡಿನ ಕೆರೆಯನ್ನ ನಮ್ಮ ಹಕ್ಕು ನಮ್ಮ ಉಳಿಸ್ಕೋಬೇಕಂತ ನಾನು ಕೇಳ್ತಾ ಇದ್ದೀನಿ ದಯವಿಟ್ಟು ಅದೇ ರೀತಿ ಸೋಮವಾರ ಹತ್ತು ಗಂಟೆಗೆ ನಾನು ಹೊಡ್ಡಿಕೆ ಕ್ರಾಸ್ ಬರ್ತಾ ಇದ್ದೀನಿ ಏನು ನಮ್ಗೆ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿ ಸಮಸ್ಯೆ ಆಗ್ತಾ ಇದೆ ಹೆದ್ದಾರಿನ ಬಂದ್ ಮಾಡಿ ಆದಷ್ಟು ಬೇಗ ತುರ್ತಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಂತ ಎಲ್ಲ ನಂಗಲಿ ಗ್ರಾಮಸ್ಥರಿಗೂ ಎಲ್ಲಾ ನಂಗಲಿ ಸುತ್ತಮುತ್ತಲ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ ಈಗಾಗಲೇ ನಂಗಲಿ ಮಹಾದಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಅಮೌಂಟ್ ನಾನು ಹಾಕಿದೆ ಹೊರಕು ಸ್ಟಾರ್ಟ್ ಆಗ್ತಾ ಇದೆ ಬರ್ತಾ ಇದೀನಿ ನೂರು ಬೆಡ್ ಹಾಸ್ಪಿಟ್ಲು ಸುಮಾರು ನಲವತ್ತೈದು ಕೋಟಿ ನೂರು ಬೆಡ್ ಹಾಸ್ಪಿಟ್ಲ ಸ್ಟಾರ್ಟ್ ಆಗಿದೆ ಇಡೀ ಮುಳಬಾಗ ತಾಲೂಕಲ್ಲಿ ಎಲ್ಲೂ ಇಲ್ಲದ ಹಾಸ್ಪಿಟ್ಲು ಕೂಡ ನೂರು ಬೆಡ್ ಹಾಸ್ಪಿಟ್ಲು ಸ್ಟಾರ್ಟ್ ಆಗಿದೆ ಅದನ್ನೇಟ್ ಮತ್ತೆ ಇನ್ನೊಂದು ನನಗೆ ಚಾಲೆಂಜ್ ಆಗಿರ್ತಕ್ಕಂಥ ವಿಷಯ ಕನ್ನಡ ಶಾಲೆಯನ್ನ ಅಪ್ಗ್ರೇಡ್ ಮಾಡಿ ಪ್ರೌಢ ಶಾಲೆಗೆ ತಂದಿರತಕ್ಕಂಥದ್ದು ನನಗೆ ಗೊತ್ತಿದೆ ಚರ್ಚೆ ಮಾತಾಡಿ ಗುದ್ದಾಡಿ ಜಗಳ ಆಡಿ ಸರ್ಕಾರದಲ್ಲಿ ಮಾಡಿ ಸಾಕಷ್ಟು ರೀತಿಯಲ್ಲಿ ಎದುರು ಕೂಡ ಒಂದು ಸ್ಕೂಲ್ ಇರ್ಲಿಲ್ಲ ನಮ್ಮಲ್ಲಿ ಹೈಸ್ಕೂಲ್ ನ ಸ್ಥಾಪನೆ ಮಾಡಿ ಅವಕಾಶ ಮಾಡ್ಕೊಂಡಿದೀವಿ ಇದೆಲ್ಲ ನಿಮ್ಮ ಸ್ವಯಂ ಕ್ಲೇಷ ನಿಮ್ಮ ಅನುಕೂಲ ಅಂತ ನಾನು ಹೇಳ್ಬೋದು ದಯವಿಟ್ಟು ವೇದಿಕೆ ಮೇಲೆ ಆಸನ ಪ್ರೋಗ್ರಾಮ್ ಇರೋದ್ರಿಂದ ಚಾಪೂರ್ನಲ್ಲಿ ಬೇಗ ಉದ್ಘಾಟನೆ ಮಾಡ್ಬೇಕು ಅದರಿಂದ ಒಂದು ಗಂಟೆಗೆ ಕಾಲ ಇರೋದ್ರಿಂದ ನಾನು ಬೇಗ ತುರ್ತಾಗಿ ತರಬೇಕು ಆಗಾಗ್ಲಿ ಈಗಾಗ್ಲೇ ಅಧ್ಯಕ್ಷರು ತಂದೆ ಇರೋದ್ರಿಂದ ನಾನು ಅಲ್ಲಿ ಅಟೆಂಡ್ ಆಗ್ಬೇಕಂತ ಹೇಳ್ತಾ ಮತ್ತೆ ಉದ್ಘಾಟನೆ ಸೊ ಅದರಿಂದ ಇವತ್ತಿಗೆ ಬಂದಿರ್ತಕ್ಕಂಥ ಎಲ್ಲಾ ಮಾಧ್ಯಮದ ಕೌಂಡಿ ತಾಯಿಗೂ ಮುಂದಿನ ದಿವಸ ಸಮೃದ್ಧವಾಗಿರಲಿ ತಾಲೂಕಿನ ಎಲ್ಲಾ ಕ್ಯಾರಿ ತುಂಬಿ ತುಂಡಾಡ್ತಾ ಇದಾವೆ ಎಲ್ಲಾ ಒಂದು ಏನು ಇವತ್ತು ಅದೃಷ್ಟ ಏನ್ ತಾಯಿ ಕೊಟ್ಟಿದ್ದಾರೆ ಅದನ್ನ ಉಳಿಸ್ಕೊಳ್ಳೋಕೆ ಸಕಲ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಈ ಭಾಗ್ಯ ಬಿಡ್ತಕ್ಕಂತ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ವರ್ಣ ತಾಯಿಗೆ ನಮ್ಗೆ ನಮಸ್ಕರಿಸುತ್ತಾ ನೀವೆಲ್ಲರೂ ನಮಸ್ಕರಿಸು ನನ್ ಮತ್ ಮೂರ್ ಸಾಲ ಹೊರಡದೆ ಎಲ್ಲರೂ ನಮಸ್ಕಾರ